ಹಾಯ್, ನಾನಿವತ್ತು ನಿಮಗೆ ಮೈಸೂರಲ್ಲಿ ಸ್ಪೆಷಲ್ ಆಗಿರುವಂಥ ಒಂದು ಪ್ಲೇಸ್ ಕರ್ಕೊಂಡು ಬಂದಿದ್ದೀನಿ. ಏನು ಅಂತಂದ್ರೆ, ಇವಾಗ ಮೈಸೂರು ಅಂದ ತಕ್ಷಣ ಎಲ್ರಿಗೂ ಬೇರೆ ಬೇರೆ ವಿಚಾರಗಳು ನೆನಪಾಗುತ್ತೆ. ಮೈಸೂರು ಮಲ್ಲಿಗೆ ಆಗಿರ್ಬೋದು, ಮೈಸೂರು ಪಾಕ್ ಆಗಿರ್ಬೋದು, ಅರಮನೆ, ಹಿಂಗೆ ಸೊ ಸಾಕಷ್ಟು ವಿಚಾರ ಇದೆ. ಆದ್ರೆ ಯಾರೆಲ್ಲ ಆಹಾರ ಪ್ರಿಯರು ಇರ್ತಾರೋ ಈ ಒಂದು ಪ್ಲೇಸ್ಗೆ ಮಿಸ್ ಮಾಡ್ದಂಗೆ ನೀವು ಮೈಸೂರಿಗೆ ಬಂದಾಗ ಹೋಗ್ಬೇಕು. ಅದೇನಪ್ಪ ಸ್ಪೆಷಾಲಿಟಿ ಅಂದ್ರೆ, ನಾನೊಂದು ಆ ಒಂದು ಮನೆ ಕರ್ಕೊಂಡು ಬಂದಿದ್ದೀನಿ. ಆ ಮನೇನ ಹೋಟ್ಲಾಗಿ ಕನ್ವರ್ಟ್ ಮಾಡಿದ್ದಾರೆ. ಅದ್ರ ಜೊತೆಗೆ ತುಂಬಾ ಸ್ಪೆಷಲ್ ಆಗಿರುವಂಥ ಮನೇಲಿ ಮಾಡುವಂಥ ಖಾದ್ಯಗಳನ್ನ ಅಲ್ಲಿ ತಯಾರು ಮಾಡ್ತಾರಂತೆ. ಸೊ ಹೇಗಿರುತ್ತೆ ಏನು ಟೇಸ್ಟ್, ಬನ್ನಿ ನೋಡೋಣ.
ನಮಸ್ತೆ, ನನ್ನ ಹೆಸರು ಕಿರಣ್ ಅಂತ, ಸಂಧ್ಯಾಸ್ ಹೌಸ್ ಓನರು. ಇದು ಹೋಟೆಲ್ ನಾವು ನೈನ್ಟೀನ್ ನೈಂಟಿ ಏಯ್ಟಲ್ಲಿ ಸ್ಟಾರ್ಟ್ ಮಾಡಿದ್ದು. ಆ್ಯಕ್ಚುಲಿ ಈ ವೆಂಚರು ನಮ್ಮಮ್ಮ ಸಾತ್ವಿಕ್ ಹೋಟೆಲ್ ಸ್ಟಾರ್ಟ್ ಮಾಡಬೇಕಂತ ಫಾರಿನರ್ಸ್ಗೆ ಶುರು ಮಾಡಿದ್ದು. ಒಂದು ಟೂ ಇಯರ್ಸ್ ಬ್ಯಾಕ್ ನಾನು ಅಬ್ರಾಡಲ್ಲಿಂದ ಬಂದು ಇವಾಗ ಲೋಕಲ್ಸ್ ಕೂಡ ನಾವು ಸರ್ವ್ ಮಾಡ್ತಾ ಇದ್ದೀವಿ. ತುಂಬ ಪಾಪ್ಯುಲರ್ ಆಗಿದೆ ಇತ್ತೀಚೆಗೆ ಹೋಟೆಲ್ಲು, ಆ್ಯಂಡ್ ಅಷ್ಟೇ ರೆಸ್ಪಾನ್ಸ್ ಚೆನ್ನಾಗಿ ಬರ್ತಾ ಇದೆ ಜನರಿಂದ. ಸೊ ಹಾಗಾಗಿ ಈ ಇಪ್ಪತ್ತಾರು ವರ್ಷ ನಮ್ದು ಏನಿದೆ ಎಕ್ಸ್ಪೀರಿಯನ್ಸ್ ಫುಡ್ಡಲ್ಲಿ, ಅದನ್ನು ನಾವು ಇಲ್ಲಿ ಎಕ್ಸ್ಪೀರಿಯನ್ಸ್ ಕೊಡ್ತಾ ಇದ್ದೀವಿ ಈ ಹಳೆ ಮನೇಲಿ. ಆ್ಯಂಡ್ ಆಲ್ಮೋಸ್ಟ್ ಈ ಪ್ರಾಪರ್ಟಿ ಹೇಳಬೇಕಂತಂದರೆ ಹೋಟೆಲ್ ಇರೋದು hundred and thirty year old house ಇದು. ಅದನ್ನು ನಾವು ಹೋಟೆಲಾಗಿ ಕನ್ವರ್ಟ್ ಮಾಡಿ ಇದನ್ನು ಶುರು ಮಾಡಿದ್ದೀವಿ. ಮತ್ತು it's pure Sattvic veg restaurant ನಮ್ಮದು. ಆ್ಯಂಡ್ ತುಂಬ ಜನ ಕ್ಲೈಂಟ್ಸ್ ಬ್ಯಾಂಗ್ಳೂರ್, ಮೈಸೂರಿಂದ ಮತ್ತು ಈವನ್ ಅಬ್ರಾಡಿಂದನೂ ತುಂಬ ಜನ ಬರ್ತಾರೆ.
ಎಸ್, ಇವಾಗ ನಾನು ಊಟಕ್ಕೆ ರೆಡಿ ಆಗಿದ್ದೀನಿ. ಬಾಳೆ ಎಲೆ ಎಲ್ಲ ಬಂದಿದೆ. ಸೊ ಟೇಸ್ಟ್ ಮಾಡಬೇಕು, ಯಾಕಂದರೆ ಆಲ್ಮೋಸ್ಟ್ ಮನೆ ಫುಡ್ ಥರನೇ ಇರುತ್ತೆ ಅಂತ ಹೇಳಿದ್ದಾರೆ. ಸೊ ಸ್ಟಾರ್ಟ್ ಮಾಡೋಣ ಇವಾಗ. ಸೊ ನಮ್ಮ ಇಂಡಿಯನ್ ಫುಡ್ ಬಗ್ಗೆ ಸ್ಪೆಷಲಾಗಿ ಒಂದಿಷ್ಟು ಮಾತಾಡಬೇಕಾಗತ್ತೆ ನಾವು. ಸಿ, ನಾವು ಅಡುಗೆಗಳಿಗಾಗಲಿ ಅಥವಾ ಬಾಳೆ ಎಲೆ ಯಾಕೆ ಯೂಸ್ ಮಾಡ್ತಾರೆ, ಪ್ರತಿಯೊಂದಕ್ಕೂ ಕೂಡ ನಮ್ಮ ಭಾರತೀಯ ಈ ಆಹಾರ ಪದ್ಧತಿಲಿ ಕಾರಣಗಳಿದೆ. ಈ ಇಂಗನ್ನೆಲ್ಲ ಯೂಸ್ ಮಾಡ್ತಾರೆ ಒಗ್ಗರಣೆಗೆ ಅಂತ ಹೇಳಿ. ಯಾವ ಕಾರಣಕ್ಕೆ ಅಂತಂದರೆ, ಹೊಟ್ಟೆಲಿ ಏನಾದ್ರೂ ಈ ಅಲ್ಸರ್ಗಳಂತಹ ಪ್ರಾಬ್ಲಮ್ಸ್ಗಳಾಗ್ತಿರುತ್ತೆ, ಗ್ಯಾಸ್ಟ್ರಿಕ್ಸ್ ಎಲ್ಲ ಆಗ್ತಾ ಇರುತ್ತೆ. ಸೊ ಆ ರೀತಿಯಾಗಿರುವಂಥದ್ದು ಆಗಬಾರ್ದು ಅನ್ನೋ ಕಾರಣಕ್ಕೆ ಇಂಗನ್ನು ಯೂಸ್ ಮಾಡೋದು. ಮತ್ತು ಈ ಅರಿಶಿಣವನ್ನು ಯೂಸ್ ಮಾಡುವಂಥದ್ದು ಆ್ಯಂಟಿಬಯೋಟಿಕ್ ಅಂತ ಹೇಳಿ, ಈ ರೀತಿ ಸಾಕಷ್ಟು ಕಾರಣಗಳಿದೆ. ಮತ್ತು ಯಾವ ರೀತಿ ಫುಡ್ ಅಂದರೆ ಈ ಎಲೆ ಮೇಲೆ ಬಡಿಸುವಾಗಲೂ ಕೂಡ ಇಂಥ ವಸ್ತು ಇಲ್ಲೇ ಇರಬೇಕು ಅಂತ ಕೂಡ ಇದೆ. ಪ್ರತಿಯೊಂದಕ್ಕೂ ಕೂಡ ರೀಸನ್ ಇರುವಂಥದ್ದು. ಆಮೇಲೆ ನಾವು ಇವಾಗ ಯಾವ್ದ್ಯಾವುದೋ ತಟ್ಟೆಗಳನ್ನು ಯೂಸ್ ಮಾಡ್ತೀವಿ, ಆದರೆ ಬಾಳೆ ಎಲೆ ಯೂಸ್ ಮಾಡೋದ್ರಿಂದ ನಮ್ಮ ಹೊಟ್ಟೆಗೆ ತುಂಬ ಹಿತಕರವಾಗಿರುವಂಥ ಒಂದು ಎಲೆ ಇದು. ಸೊ ಈ ಒಂದು ಕಾರಣದಿಂದ ಬಾಳೆ ಎಲೆಯಲ್ಲಿ ಊಟವನ್ನು ಸಾಂಪ್ರದಾಯಿಕವಾಗಿ ಯೂಸ್ ಮಾಡುವಂಥದ್ದು. ಇವಾಗಲೂ ಕೂಡ ಎಷ್ಟೇ ನಾವು ಆಧುನಿಕತೆಗೆ ಬಂದ್ರೂ ಕೂಡ ಸಾಕಷ್ಟು ಕಡೆಗಳಲ್ಲಿ ಈಗಲೂ ಬಾಳೆ ಎಲೆ ಮೇಲೇ ಊಟ ಮಾಡುವಂಥದ್ದು ಸಾಕಷ್ಟು ನೋಡ್ತೀವಿ ಇವಾಗಲೂ ಕೂಡ ಫಂಕ್ಷನ್ಸ್ಗಳಲ್ಲೆಲ್ಲ. ಸೊ ಒಂದೊಂದೇ ಐಟಮ್ಸ್ ಬರ್ತಾ ಇದೆ. ಉಪ್ಪು, ಉಪ್ಪಿನಕಾಯಿ, ಆಮೇಲೆ ಕೋಸಂಬರಿ, ಪಲ್ಯ, ಗೊಜ್ಜು. So I am waiting full ಯಾವಾಗಾಗತ್ತೆ ಅಂತ ಹೇಳಿ. ಸೊ ಇವಾಗ ಬಾಳೆ ಎಲೆ ಊಟ ಫುಲ್ ರೆಡಿ ಆಗಿದೆ. ಊಟ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕಷ್ಟೇ. ಸೊ ಏನೇನಿದೆ ಅಂತ ಒಂದ್ಸ್ ಮೆನು ಹೇಳ್ಬಿಡ್ತೀನಿ. ಸೊ ಉಪ್ಪು, ಉಪ್ಪಿನಕಾಯಿ, ಓಕೆ, then ಅದಾದಮೇಲೆ ಕೋಸಂಬರಿ, ಆಮೇಲೆ ಪಲ್ಯ. ಇದು ಮಂಗಳೂರು ಸೌತೆಕಾಯ್ದು ಪಚಡಿ ಮಾಡಿದ್ದಾರೆ. ಅಂದರೆ ಬೇರೆ ಬೇರೆ ಕಡೆ ಬೇರೆ ಬೇರೆ ಥರದ್ದು ಮಾಡ್ತಾ ಇರ್ತಾರೆ. ಒಬ್ಬೊಬ್ಬರು ಈ ಬಾಳೆ ದಿಂಡಿಂದೆಲ್ಲ ಮಾಡ್ತಾರೆ, ಇಲ್ಲಿ ಮಂಗಳೂರು ಸೌತೆಕಾಯ್ದು ಮಾಡಿದ್ದಾರೆ. ಆಮೇಲೆ ಪೈನಾಪಲ್ದು ಗೊಜ್ಜು, ಟೊಮೆಟೊ ಗೊಜ್ಜು, ಅದಕ್ಕೆ ಚಪಾತಿ ಕಾಂಬಿನೇಷನ್ ಮಾಡಿರೋದು. ಮತ್ತು ಇದು ಇಲ್ಲಿ ಸ್ಪೆಷಲ್ಲು ಕೊಬ್ಬರಿ ಮಿಠಾಯಿ ಎಲ್ಲ ಕಡೆ ನೋಡಿರ್ತೀವಿ, ಅದರಲ್ಲಿ ಸಕ್ಕರೆ ಇರುತ್ತೆ, ಆದರೆ ಇಲ್ಲಿ ಬೆಲ್ಲದ ಕೊಬ್ಬರಿ ಮಿಠಾಯಿ ಮಾಡಿದ್ದಾರೆ. ಆಮೇಲೆ ನಾರ್ಮಲಾಗಿ ಇದು ಏನು ಮಾವಿನಕಾಯಿ ಚಿತ್ರಾನ್ನ ಮತ್ತು ಹಪ್ಪಳ, ಅಷ್ಟೇ ಸಿಂಪಲ್ ಆಗಿದೆ. ಅಂದರೆ ನಾವು ಹೇಗೆ ಮನೆಗಳಲ್ಲಿ ಹಬ್ಬದ ಟೈಮಲ್ಲಿ ಏನು ಮಾಡ್ತೀವಲ್ಲ ಅದೇ ರೀತಿಯಾಗಿ ಮಾಡುವಂಥದ್ದು. ಸೊ ಟೇಸ್ಟ್ ಮಾಡ್ತೀನಿ ಇವಾಗ ಹೇಗಿರುತ್ತೆ, ಮನೆ ಫೀಲೇ ಕೊಡುತ್ತಾ ಅಂತ. ತುಂಬ ಚೆನ್ನಾಗಿದೆ. ನಮಗೆ ಪಕ್ಕಾ ಮನೇಲಿ ಊಟ ಮಾಡಿರೋ ಫೀಲ್ ಇರುತ್ತೆ. ಯಾಕಂದರೆ ತುಂಬ ಕಡೆಗಳಲ್ಲಿ ಮನೆ ಊಟ ಸ್ಟೈಲ್ ಅಂತ ಹೇಳಿರ್ತಾರೆ, ಬಟ್ ಹೋಟೆಲ್ ಟಚ್ ಇದ್ದೇ ಇರುತ್ತೆ. ಇಲ್ಲಿ ಪಕ್ಕಾ ಮನೇಲಿ ಹೇಗಿರುತ್ತೋ ಅದೇ ಥರ ಇರುತ್ತೆ. ಮತ್ತು ರಸಾಯನ ಕೂಡ ಕೊಟ್ಟಿದ್ದಾರೆ, ಅಂದರೆ ಚಪಾತಿಗೆ ಕಾಂಬಿನೇಷನ್ ಆಗಿ. ಸೊ ಒನ್ಸ್ ನೀವು ಇಲ್ಲಿ ಟ್ರೈ ಮಾಡ್ಬೋದು. ಸಂಧ್ಯಾಸ್ ಕಿಚನಲ್ಲಿ ನಾವು ಮನೇಲಿ ನಮ್ಮ ಕಿಚನಲ್ಲಿ ಏನು ಮಾಡ್ತೀವೋ ಅದೇ ರೀತಿಯಾಗಿರುವಂಥ ಫುಡ್ಸು ತುಂಬ ಸ್ಪೆಷಲ್ ಆಗಿ ಮಾಡಿದ್ದಾರೆ. ಸೊ ಈ ಚಪಾತಿ ಊಟ ಆದಮೇಲೆ ರೈಸ್ಗೆ ತುಪ್ಪ ಹಾಕಿ, ಸ್ಪೆಷಲ್ ಏನು ಅಂದರೆ ಈ ಮನೆಗಳಲ್ಲಿ ಸಾಂಪ್ರದಾಯಿಕವಾಗಿ ಚಟ್ನಿ ಪುಡಿಗಳನ್ನು ಮಾಡಿಟ್ಟಿರ್ತಾರೆ. ಇಲ್ಲಿ ಕರಿಬೇವು ಚಟ್ನಿ ಪುಡಿ ಫೇಮಸ್ಸು. ಸೊ ಆ ಕರಿಬೇವು ಚಟ್ನಿ ಪುಡಿ ಹಾಕ್ತಾರೆ. ಅದಾದಮೇಲೆ ನಿಮಗೆ ನಾರ್ಮಲ್ ಅನ್ನ ಸಾರು ಈ ಥರ ಊಟ ಇರುತ್ತೆ. ಅದೆಲ್ಲ ಮುಗಿದ್ಮೇಲೆ ಊಟ ಎಲ್ಲ ಕಂಪ್ಲೀಟ್ ಆಯಿತು ಅಂದಾಗ ಮಜ್ಜಿಗೆ ಕೊಡ್ತಾರೆ ಜೊತೆಗೆ.
ಸೊ ನೋಡಿದ್ರಲ್ಲ, ನೋಡೋಕ್ಕೂ ಕೂಡ ಫುಲ್ ಮನೆ, ನೋಡೋಕ್ ಮನೆ ಮಾತ್ರ ಅಲ್ಲ, ಇದು ತಲತಲಾಂತರದಿಂದ ಬಂದಿರುವಂಥ ಆ, ತುಂಬಾ ಹಳೆ ಕಾಲದ ಮನೆ ಮೈಸೂರಲ್ಲಿ. ಜೊತೆಗೆ ಇದು ಇವಾಗ ಈ ರೀತಿಯಾಗಿ ಸಂಧ್ಯಾಸ್ ಕಿಚನ್ ಅಂತ ಹೇಳಿ ಹೋಟೆಲ್ ಆಗಿ ಕನ್ವರ್ಟ್ ಆಗಿರೋದು ತುಂಬಾ ಹೋಮ್ಲಿ ಫೀಲ್ ಕೊಡುತ್ತೆ. ಸೊ ಒನ್ಸ್ ನೀವೇನಾದ್ರೂ ಮೈಸೂರಿಗೆ ಬಂದ್ರೆ ಇಲ್ಲಿ ಮಿಸ್ಸೇ ಮಾಡಕ್ ಹೋಗ್ಬೇಡಿ. ಆ, ತುಂಬಾ ಆಚೆ ತಿಂದವ್ರು ಕೂಡ ಬೋರ್ ಆಗಿರುತ್ತೆ. ಆಚೆ ತಿಂದು ತಿಂದು ಆ ಹೋಟೆಲು ಅದು ಇದು ಬೋರ್ ಆದಂಥವ್ರು ಇಲ್ಲಿ ಖಂಡಿತವಾಗ್ಲೂ ನೀವು ಟ್ರೈ ಮಾಡ್ಬೋದು. ಮಕ್ಕಳು ಕೂಡ ತುಂಬಾ ಎಂಜಾಯ್ ಮಾಡ್ಕೊಂಡು ತಿಂತಾ ಇದ್ದಾರೆ. ಸೊ T N I T ಮೀಡಿಯಾದಲ್ಲಿ ನಾವು ಇದೇ ರೀತಿಯಾಗಿರೋ ಸ್ಪೆಷಲ್ ಸ್ಪೆಷಲ್ ಸ್ಟೋರಿನ ಹಾಕ್ತಾ ಇರ್ತೀವಿ. ಸೊ ನೀವೇನು ಮಾಡಬೇಕು, ನಮ್ಮ the new Indian ಟೈಮ್ಸನ್ನು ಫಾಲೋ ಮಾಡ್ತಾ ಇರಿ. ಈ ವಿಡಿಯೋನ ಮ್ಯಾಕ್ಸ್ ಟು ಮ್ಯಾಕ್ಸ್ ಶೇರ್ ಮಾಡಿ.